ಇಂಚ್ ಮುಂದೆ ಬರುತ್ತೆ ಅಂತಾನು ಹೇಳ್ತಾರೆ ತೇರ್ ಜಾತ್ರೆ ಸಮಯದಲ್ಲಿ. ಅದ್ರದ್ದು ಯಾವ ಯಾವ ಸಮಯದಲ್ಲಿ ತೇರ್ ಎಳಿತಾರೆ, ಅದ್ ಏನೆಲ್ಲ ಬಂದ್ಮೇಲೆ ತೇರ್ ಮುಂದಕ್ಕೆ ಹೋಗುತ್ತೆ ಅಂತ ಕಂಪ್ಲೀಟ್ ಆಗಿ ಹೇಳ್ಬಿಡಿ.
ನಾವು 6 ದಿನ ಬೇಕಮ್ಮ ಟೈಮು. ಅಮಾವಾಸ್ಯೆಗೆ 5 ದಿನಕ್ಕೆ ತೇರ್ಗಲ್ಲಿ ಹೊರಗೆ ಹಾಕ್ತೀವಿ. ನಂತರ ಒಂದು ದಿನ ನಾವು ಮುಟ್ಟೆ ಇರ್ತೀವಿ. ಭಾರತ ಹುಣ್ಣಿಮೆಗೆ ನಾವು ತೇರಿನ ಸಾಮಗ್ರಿಗಳೆಲ್ಲ ಹೊರಗೆ ಹಾಕ್ತೀವಿ ಗೋಡಂಬಿಟ್ಟು. ಅವ ನಂತರ ತೇರ್ಗಲ್ಲಿ ಹೊರಗೆ ಹಾಕಿದ ರಾತ್ರಿ ಚೌಡಮ್ಮನ ಪೂಜೆ ಮಾಡಿ ತೇರ್ಗಡ್ಡಿ ಹೋದ್ರೆ ಕಂಕಣಬದ್ಧವಾಗಿ ತೊಟ್ಲು ಕಟ್ಟಿ, ಈಗೇನು ನಾವು ಈಗೇನು ತೊಟ್ಲ ಕಟ್ಟಿ ಕಂಕಣಬದ್ಧವಾಗಿ ಈಗೇನು ನಾವು ಆಗಾರೆಲ್ಲ ಸೇರಿ ತೇರು ಕಟ್ಟೋರು ಬಂತು, ಆಗಾರರು ಬಂತು, ಎಲ್ಲರೂ ನಮ್ಮ ಬಡಿಗೆರು ಎಲ್ಲರನ್ನ ಕರ್ಕೊಂಡು ಸ್ವಾಮಿಯವ್ರನ್ನ ಕರ್ಕೊಂಡ್ಬಂದು ನಾವು ತೇರು ಹೊರಕ್ಕೆ ಹಾಕಿದ ನಂತರ ನೆನಕಿ ನೆನಗಡ್ಲಿ ಅಂತ ಹೇಳಿ ಕರೆ ಕಡ್ಡಿ ಕಾಳು ಸಜ್ಜಿನೂ ನಾವು ನೆನೆ ಹಾಕಿರ್ತೀವಿ. ನಂತರ ಅವತ್ತು ರಾತ್ರಿ ನಾವು ಬರ್ತೀವಲ್ಲ, ತೇರಿಗೆ ಹೊರಗೆ ಹಾಕಿದ ನಂತರ ಚೌಡಮ್ಮನ ಪೂಜೆ ಮಾಡ್ಕೊಂಡು ಎಲ್ಲರೂ ನಾವು ಕಂಕಣ ಕಟ್ಟಿ ಉಂಚಿ ಕಟ್ಟಿಗೆ ಅಂತ ನಾವು ಆಗಿನ ಕಾಲದಾಗಿದ್ದ ಇವತ್ತಿನ ತನಕ ಬಳಸ್ತೀವಿ. ಪ್ರತಿಯೊಂದು ಬಿರಿ ಕಣಕ್ಕಾಗಲಿ ಅದಕ್ಕಾಗಲಿ ಆ ಉಂಚಿ ಚಕ್ಕಿನ ತಂದು ಕಟ್ಟಿ ತಂದು ಹರಿಜನ ತಂದು ಕೊಡ್ತಾರ. ಅದನ್ನ ನಾವು ನಂತರ ಆ ಚಕ್ಕಿ ಆ ಉಂಚಿ ಕಟ್ಟಿಗೆ ತಂದು ಕೊಡ್ತಾರ.
ಹರಿಜನ ಏನ್ ತಂದು ಕೊಡ್ತಾರೆ? ಅಂದ್ರೆ ಏನದು ಹಂಗಂದ್ರೆ?
ಅದು ಆಗಿನ ಕಾಲದಾಗಿಂದ ಬಂದಿರ್ತದ ಮರಗಳಾಗ ತಾವು ಕಟ್ಟಿಗೆ.
ಓ, ಕಟ್ಟಿಗೆನೆಲ್ಲ ಹರಿಜನ ಮನೆಯಿಂದ. ಓ, ಇವಾಗ
ಮನೆಯಿಂದ ಅಲ್ಲ, ಮರದಾಗಿದ್ದ ಅವರೇ ಕಟ್ಕೊಂಬಂದು ಕೊಡ್ತಾರ.
ಓ, ಹರಿಜನ ತಂದು ಕೊಡ್ತಾರೆ ಕಟ್ಟಿಗೆನ.
ತಂದು ಕೊಡ್ತಾರ. ನಂತರ ನಾವು ಆ ಬಡಿಗೆಯರಿಗೆ ಕರ್ಕೊಂಡು ಅದನ್ನ ನಾವು ಚಕ್ಕಿ ತಗೊಂಡು ನಾವು ಎಡಿಬಾನ ಏನ್ ಗಾಡಿಗೆ ಹಾಕ್ತೀವಲ್ಲ, ಅವತ್ತು ನಾವು ಅದನ್ನ ಮೂರು ಪುಟ್ಟಿಗೂ, ಒಂದು ಪುಟ್ಟಿಗೆ ಹುಂಚಿ ಚಕ್ಕಿ, ಇನ್ನೊಂದು ಪುಟ್ಟಿಗೆ ಅರಶಿನ, ಇನ್ನೊಂದು ಪುಟ್ಟಿಗೆ ಕರಿಯದು ಓಕಳಿ ಮಾಡ್ಕೊಂಬಂದು ನಾವು ನಂತರ ಆರು ಗಾಡಿಗೆ ಹಿಂದೆ ಮುಂದೆ ಹಾಕ್ತೀವಿ ಎಂದು ತೇರು ಕೊಟ್ರಪ್ಪನ ರಥ ಹತ್ಸಕ್ಕಿಂತ ಮುಂಚಿತವಾಗಿ.
ಯಾಕೆ ಹಾಕ್ತಾರೆ ಅದು?
ಅದು ನಾವು ಎಡಿಬಾನ ಗಾಡಿಗೆ ಹಾಕಿದ ನಂತರನ ನಾವು ಹಾಕಕ್ ಬಂದಿಂದೆ ಸ್ವಾಮಿ ಹೊಂಟಿರೋದಿಲ್ಲ ಅಲ್ಲಿ ಎಲ್ಲಿ ದೇವಸ್ಥಾನದಾಗ. ನಾವು ಯಾವಾಗ ಹಾಕಿ ಬಂದು ಕರ್ಗಲ್ ಮೇಲೆ ನಾವು ಕರ್ಗಲ್ ಹಚ್ಚಿದ ನಂತರ ಅಲ್ಲಿ ಸ್ವಾಮಿ ಗದ್ದಿಗೆ ಬಿಟ್ಟು ಎದ್ದಾಳ್ತೈತಿ.
ಓಹೋ ಹೋ ಹೋ.
ಗದ್ದಿಗೆ ಬಿಟ್ಟದ್ದು ನಾವೇನು ತಲಬಾಗ್ಲ ತಡ ನಾವು ತಂಗಿ ಅಂತ ಚೋಡಮ್ಮ ಇದೆ ಗುಡಿ ಮಗ್ಗಲಿಗೆ, ಕೊಟ್ರಪ್ಪಂದು ಮಗ್ಗಲಿಗೆ ತಂಗಿ ಅಂತ ಅಲ್ಲೇ ನಾವು ಕಟ್ಟಿಗೆ ಇಟ್ಟು ಒಲೆ ಮೇಲೆ ಆಗಿನ ಕಾಲದಾಗ ಇವತ್ತಿನ ತನಕ ನಾವು ಕಟ್ಟಿಗೆ ಮೇಲೆನ ಅನ್ನ ಬೇಯಿಸ್ಕೊಂಡು ಎಡಿಬಾನ ಬೇಯಿಸ್ಕೊಂಡು ನಾವು ತಗೊಳ್ತೀವಿ.
ನೀವೇ ಇಡೀ ನಿಮ್ಮ ಮನೆಯಿಂದ ಹೋಗುತ್ತಾ ಅದು?
ಮನೆಯಿಂದ ಅಲ್ಲ, ಅಲ್ಲೇ ನಾವು ಗುಡಿಗೆ ತಗೊಂಡು ನಮ್ಮ ವಂಶಸ್ಥರು ನಾವು ಬೀಗರು ನಾವು.
ಗುಡಿ. ಓ, ನಿಮ್ಮ ವಂಶಸ್ಥರಿಂದ ಎಡೆ ಹೋಗುತ್ತೆ ದೇವರಿಗೆ.
ಕಲ್ತು.
ಏನ್ ವಂಶಸ್ಥರು, ನಿಮ್ದು ವಂಶಸ್ಥರ ಹೆಸರು?
ಕೂಲಿಗರ್ ಅಂತ.
ಕೂಡ್ಲಿಗೆರೆ ಅಂತ.
ಅಡ್ರೆಸ್.
ಸೊ ನಿಮ್ದು ವಂಶಸ್ಥರಿಂದ ಅವ್ರ ದೇವರಿಗೆ ಎಡೆ ಹೋಗುತ್ತೆ.
ನಾವು ಕಲ್ತು ಮೂರು ಪುಟ್ಟಿ ಎಡಿಬಾನ ಮಾಡ್ತೀವಿ. ನಂತರ ತಾಮಂದು ಮೂರು ಪುಟ್ಟಿ ಇದ್ದು ಆರು ಗಾಡಿಗೆ ಹಿಂದೆ ಮುಂದೆ ಹಾಕಿ ನಾವು ಕರ್ಗಲ್ ಹತ್ತಿದ ನಂತರ ಅಲ್ಲಿ ಸ್ವಾಮಿ ಗದ್ದಿ ಬಿಟ್ಟು ಎದ್ದೇಳ್ತೈತಿ.
ಓಹೋ, ನೀವು ಪ್ರಸಾದ ತಂದು ಇಟ್ಟ ಮೇಲೆ ಮುಂದಕ್ಕೆ ಹೋಗೋದು.
ನಾವು ಬಂದು ತಲಬಾಗಿಲು ತಡದ ಮೇಲೆ ಹೊರಗೆ ಬರ್ತದೆ ಸ್ವಾಮಿ.
ಹಾ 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 ಹಾ
ನಾವು ಒಳಕ ಹೋದ್ಮೇಲೆ ಸ್ವಾಮಿ ಹೊರಗೆ ಬರ್ತದೆ.
ಓಹೋ ಹೋ.
ಅವಾಗಿನ ಕಾಲದಾಗಿದ್ದು ಇವಾಗಿನ ಕಾಲದಾಗಿದ್ದು ಇದೇ ರೀತಿನ ನಾವು ಮೊದಲು ಕೂಲಿಗರು ಬಂದಾತ್ರ ವಂಶಸ್ಥರಿಂದ ನಾವು ಇದನ್ನ ಅಜ್ಜ ಮುತ್ತಾತನ ಕಾಲದಾಗಿದ್ದ ನಡೆಸಿರ್ತಾ ಬಂದ್ವಿ.
ಓಹೋ ಹೋ.
ನಂತರ ಆಗ್ಯಾರ. ಎಲ್ಲ ಕೆಲಸ. ಇತಿಹಾಸ ನಾವು ನೋಡಮ್ಮ, ಈಗ 2063ರಾಗಿಂತ ನಮ್ಗೆ ಇತಿಹಾಸ ಗೊತ್ತೈತಿ. ಅಜ್ಜ ಮುತ್ತಾತನ ಕಾಲದಾಗಿಂದ 2063ರಾಗಿಂತ ನಮಗೆ ರೆಕಾರ್ಡ್ಸ್ ಕೊಟ್ಟಾರ. ಆ ನಂತರ ಅಲ್ಲಿ ತಕ್ಕನ ಎಲ್ಲ ಇಲ್ಲಿ ಗೌಡ್ರು ಸ್ವಾಮಿಗಳಿಂದ ಇತ್ತು. ಇದು 2063ನೇ ಇಸ್ವಿಯಾಗ ಗೋರ್ಮೆಂಟಿಗೆ ಇದು ಮಾಡ್ಕೊಂಡು ಅವಾಗ ಇಲ್ಲಿದ್ದ ಗೋರ್ಮೆಂಟ್ ಕಡೆಗಿದ್ದ ಮಾಡಿದಾಗಿದ್ದ ನಾವು ಹೆಂಗ್ ಪದ್ಧತಿ ಮಾಡ್ತೀವಿ ಹಂಗ ಮಾಡ್ಕೊಂತ ಬರ್ತೀವಿ. ಅದು ಏನು ಪದ್ಧತಿ ಐತಿ ಚಾರ್ಜ್ ನಮ್ಗೆ ಕೊಡ್ತಾರೆ. 1963 ಗೋರ್ಮೆಂಟಿಗೆ ಸೇರಿದ ಅವಾಗ ಇಲ್ಲಿದ್ದ ನಂತರ ಇದು.
ಹಾ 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 ಮತ್ತೆ ಅದು ಯಾವ ಸಮಯದಲ್ಲಿ ತೇರು ಬರುತ್ತೆ?
ಮುಂದಕ್ಕೆ ರಥ.
ಮುಂದಕ್ಕೆ ರಥ.
ಈ ವರ್ಷದ ಮುಹೂರ್ತ 6:45ಗೆ ಐತಿ. ನಾವು ಏನು ಎಡಿಬನ ಹಾಕಿರ್ತೀವ, ಈಗ ಮಿಣಿ ಹಿಂದ್ ವರ್ಷ ಮಿಣಿ ಹರ್ಕೊಂಡು ಹೋಗ್ರಿ. ಮಿಣಿ ಹರಿದ್ರು ಬರಲ್ಲ, ಅದು ಏನ್ ಜಗ್ಗಿದ್ರು ಬರಲ್ಲ. ಮೂಲ ನಕ್ಷತ್ರ ಕಲಿತಂದ್ರ ನಾವು ಎಡಿ ಬಂದಕ್ಕೆ ಏನ್ ಹಾಕಿರ್ತೀವ, ಆ ಗಾಲಿ ಎಡಿ ಬಂದಕ್ಕೆ ಬಂದು ನಿಂದಿರ್ತೈತಿ.
ಓ, ಆ ಮೂಲ ನಕ್ಷತ್ರ ಹೋದ ತಕ್ಷಣ ಆಟೋಮೆಟ್ಲಿ ಗಾಲಿಗಳು ಮುಂದಕ್ಕೆ ಬರ್ತವೆ. ಹಾ ಹಾ ಹಾ
ಸ್ವಾಮಿ ರಥ ಹಚ್ಚಿ ನಾವು ಮಿಣಿ ಕೊಟ್ಟು ಏಣಿಗೆ ತೆಗೆದ್ರು ಹೋಗಲ್ಲ.
ಹಾ ಹಾ ಹಾ
ಸ್ವಾಮಿ ರಥ ಹತ್ತಿ ಏಣಿಗೆ ತೆಗಿಯೋದು ಬೇಡ, ಮಿಣಿ ಕೊಡೋದು ಬೇಡ, ಅದು ಬಂದು ನಿಂತ್ಬಿಡ್ತದೆ.
ಹಾ ಹಾ ಹಾ
ಅದೊಂದು ನಕ್ಷತ್ರ ಕಳ್ತೀವಿ, ಆಮೇಲೆ ಜನರು ತಗೊಳ್ಳೋದು.
ಓಹೋ, ಪವಾಡನೇ ಹಂಗಂದ್ರೆ ಇದೊಂಥರ.
ಹೌದು, ಒಂದು ವರ್ಷನ ಹಂಗ, ಈ ವರ್ಷದ್ದು ಹಂಗ. ವರ್ಷ ಮಿಣಿ ಹರಿದ್ರು ಮುಂದಕ್ಕೆ ಬರಲಿಲ್ಲ ರಥ.
ಓ, ಬರ್ಲಿಲ್ಲ. ಯಾಕೆ ಬರಲ್ಲ? ಏನಾದ್ರೂ ಕಾರಣ ಇರುತ್ತೆ?
ಏನು ಅದು ಮೂಲ ನಕ್ಷತ್ರ.
ಓ, ಅದು
ಎಲ್ಲ ಟೈಮಿಂಗ್ ಆಗ್ಬೇಕು, ಎಲ್ಲ ಆಗ್ಬೇಕು.
ಆ ನಕ್ಷತ್ರ ಕಳೆದ ಮೇಲೆ ರಥ ಮುಂದಕ್ಕೆ ಹೋಗೋದು. ಓಕೆ ಓಕೆ ಸರ್, ಇವಾಗ ಈ ರಥದ ಬಗ್ಗೆ ಹೇಳ್ರಿ. ದೇವ್ರನ್ನ ಯಾವ್ದು ಎಲ್ಲಿ ಯಾವ ಜಾಗದಲ್ಲಿ ಕೂರಿಸ್ತಾರೆ ದೇವ್ರನ್ನ?
ದೇವ್ರನ್ನ ಯಾವ ಭಾಗದಾಗ?
ಯಾವ ಜಾಗದಲ್ಲಿ ಭಾಗದಲ್ಲಿ ಕೂರಿಸ್ತಾರೆ?
ಸೆಂಟ್ರ್ ಭಾಗದಾಗ ಕುಂದ್ರಿಸ್ತೀವಿ. ಅಲ್ಲಿ ಪಾದಗಟ್ಟಿ ಬಸವಣ್ಣ ಗುಡಿ ಅಂತ ಐತಿ. ಅಲ್ಲಿ ಮಠ ನಾವು ಸಾಕ್ಷಿ ಅಂತ ಹೋಗಿ ನಂತರ ನಾವು ಈ ಕಡೆಗೆ ರಿವರ್ಸ್ ಬರ್ತೀವಲ್ಲ, ಅವಾಗ ಸ್ವಾಮಿನ ಆ ಕಡೆ ಮಕ್ಕ ಮಾಡ್ಕೊಂಡು ಬರ್ತೀವಿ. ಎಲ್ಲಾ ದೇವಸ್ಥಾನದಾಗ ಉತ್ಸವ ಮೂರ್ತಿನೇ ಬೇರೆ, ಗದ್ದಿ ಮೂರ್ತಿನೇ ಬೇರೆ ಇರ್ತಾವೆ. ಇದು ನಮ್ಮ ಕೊಟ್ರಪ್ಪನ ಹಂಗಲ್ಲ, ಉತ್ಸವ ಮೂರ್ತಿನ ಅದೇ, ದೇವಸ್ಥಾನದಾಗ ಕುಂದ್ರ ಮೂರ್ತಿನೇ ಅದೇ.
ಇಲ್ಲಿ ಜಾತ್ರೆ ಕೂರೋದು ಅದೇ ದೇವ್ರು.
ಈ ನಮ್ಮ ಕೊಟ್ರಪ್ಪಂದು.
ಹಾ, ಹಾ,
ಇನ್ನು ಬೇರೆ ದೇವರು ಯಾವ್ದಿಲ್ಲ. ದೇವಸ್ಥಾನದಾಗ ಮೂರ್ತಿ ಬೇರೆ ಇರ್ತಾವು, ಆ ಉತ್ಸವ ಮಾಡೋದೇ ಬೇರೆ ಇರ್ತಾವ. ಇದು ನಮ್ಮ ರಂಗಲ್ಲ ಪದ್ಧತಿ. ವರ್ಷಕ್ಕೊಂದ್ಸಲ ಮಾತ್ರ ತೇರಿನ ದಿನ ಮಾತ್ರ ಇಲ್ಲಿಗೆ ಬರೋದು ಈ ಜಾಗಕ್ಕ.
ಹಾ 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 ಹಾ
ಇನ್ನು ಬಿಡಿ ದಿನ ಮೂರು ಮಠ ಏನದಾವ, 1.5 ತಿಂಗಳು ಗುರುವಾರ ಸೋಮವಾರ ಮೂರು ಮಠಕ್ಕೂ ಹೋಗಿ ಬರ್ತೀವಿ ನಾವು. ನಂತರ ಈ ತೇರಿನ ಮುಂಚೆ 4 ದಿನ, ಐದನೇ ದಿನ ತೇರು ರಥೋತ್ಸವ.
ಹ್ಮ್ ಹ್ಮ್ ಹ್ಮ್
ನಂತರ ಇನ್ನೆಲ್ಲಿ ತೇರಿನ ದಿನ ಮಾತ್ರ ಇಲ್ಲಿ ಬರೋದು ಕೊಟ್ರಪ್ಪ. ಇನ್ನು ಯಾವ ದಿನನೂ ಬರಲ್ಲ. ಅಲ್ಲೇ ಮೂರು ಗುಡಿಗೆ, ಕೊಟ್ರ ಮಠ, ಗಚ್ಚ ಮಠ, ಕೊಟ್ರಪ್ಪ ಮಠ, ಹಿರೇಮಠ ಅಂತ.
ಸರ್, ಅದೇ ಇವಾಗ ಹಗ್ಗ ಇದೆ ಅಲ್ಲ, ಅದ್ರ ಬಗ್ಗೆ ಹೇಳ್ರಿ. ಏನದು ಅಷ್ಟ್ ದಪ್ಪವಾಗಿದೆ ಅಲ್ಲ?
ಮತ್ತೆ ಅವಾಗಿನ ಕಾಲದಾಗಿದ್ದ ಈಗ ಹಿರಿಯರು ಮಾಡ್ಕೊಂತ ಬಂದಾರ. ಈಗೆಲ್ಲ ನೀವು ಮಾಡ್ಲು ಕೊಪ್ಪಳದಾಗೆಲ್ಲ ಕೈ ಅದಾವು.
ಹಾ, ಹಾ, ಹಾ.
ನಂತರ ನಮ್ಮ ಗೋಣಿ ಬಸಪ್ಪ ತೇರಿನಾಗ ಪ್ಲಾಸ್ಟಿಕ್ ಹಾಕದವು. ಇದು ನಮಗೆ ಎಲ್ಲಿ ಮಠ ಸಾಧ್ಯ ಕೊಡ್ಸೋ ಭಕ್ತರು ಮೀನಿನ ಕೊಡಿಸ್ತಾರ. ಬಹಳ ದಿನ ಸತ್ತು ಈಗ ನಮಗೆ ನೆನಪಿಲ್ಲ. ಅವಾಗಿನ ಸತ್ತು ರಾಣಿಬೆನ್ನೂರವ್ರು ಕೊಡ್ಸಕತ್ತಾರ.
ರಾಣೆಬೆನ್ನೂರು.
ರಾಣಿಬೆನ್ನೂರು ಭಕ್ತರು ಒಬ್ಬ ಡಾಕ್ಟರ್ ಅದಾರ, ಬರ್ತಾರ ಅಂತ.
ಹಾ, ಹಾ, ಹಾ.
ಬಣಗಾರ.
ಹಾ ಹಾ ಹಾ
ವರ್ಷ ಕೊಂದು ಹೋಗ್ಲಿ ನಾನು ಕೊಡಿಸ್ತೇನೆ ಅಂತಾನ.
ಹಗ್ಗ, ಹಗ್ಗನ?
ಆ ಹಗ್ಗನ.
ಮಿಣಿ, ಮಿಣಿ ಅಂತಾರೆ.
ಮಿಣಿ ಅಂತೀವಿ.
ಮಿಣಿ ಅಂತೀರಾ? ಹಾ.
ಹಗ್ಗ ಅಂತೀವಿ ನಾವು, ಮಿಣಿ ಅಂತೀವಿ. ವರ್ಷ ಒಂದ್ಸಲ, ವರ್ಷಕ್ಕೊಂದು ಅರಿಲಪ್ಪ ನಾವು ಕೊಡಿಸ್ತೀವಿ ಅಂತಾರೆ. ಇನ್ನು ವರ್ಷ ಇರ್ತೀವಿ, ಮತ್ತೆ ಈ ವರ್ಷ ರೆಡಿ ಮಾಡಿ ಕೊಡ್ತೀವಿ. ಹೌದು ಹೌದು, ಡಾಕ್ಟರ್ ಬಣಗಾರ್ ಅಂತ ಅವ್ರು, ಅವರೇ ಕೊಡ್ಸೋದು.
ಓಹೋ, ಎಷ್ಟಾಗುತ್ತೆ ಸರ್ ಇದು ಹಗ್ಗನೇ?
ದುಡ್ಡಿಂದೇನು ಹೇಳಲ್ಲ ಸರ್.
ಹೇಳಲ್ಲ.
ಮಂಗಳೂರು ಫ್ಯಾಕ್ಟ್ರಿಯಾಗ ಅದನ್ನ ಇದು ಮಾಡ್ತಾರ.
ಹಾ, ಹಾ, ಹಾ.
ನಂತರ ಇಲ್ಲಿಗೆ ನಮಗೆ ಕೊಟ್ರಪ್ಪ ತಂದು ಹೋಗ್ತಾರೆ.
ಇದು ತೇರಿದ್ ಎಷ್ಟು ವರ್ಷದ ತೇರ್ ಸರ್ ಇದು?
ಇದು ನಂತರ 2017ರಾಗ ನಮ್ದು ಒಂದು ಘಟನೆ ಆಯ್ತು.
ಹಾ ಹಾ ಹಾ, ಹೌದೌದು.
2017ರ ಘಟನೆ ಆದಾಗ ಹತ್ತೊಂದು ದಿನ ಸಂಕಲ್ಪ ವರ್ಷ ತುಂಬದಾಗ ಹೊಸ ಗಡ್ಡಿ ಮಾಡಿಸಿದ್ವಿ.
ಹಾ, ಹಾ.
ಹಳೆ ಗಡ್ಡಿ ಅಲ್ಲಿದೆ, ಹೊಸ ಇದು ಹೊಸದು 2018ರಲ್ಲಿ ಚಾಲು ಮಾಡಿದ್ವಿ ನಾವು ಈಗ.
ಹಾ, ಹಾ.
ಈಗ 2025, ಇದು ಏಳನೇ ವರ್ಷ ನಾವು, ಏಳನೇ ವರ್ಷ.
ಇದಕ್ಕೆ ಅಲಂಕಾರ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದೀರಾ?
ನಾವು ಈಗ ಒಂದು 6 ದಿವಸ ಆತಲ್ಲ. ಹಾ.
ಆಯ್ತು ಸರ್.
ಇವತ್ತು ರೆಡಿ ಮಾಡ್ತೀವಿ, ನಾಳೆಲ್ಲ ಹೂವಿನ ಪವಿನವರೆಗೂ ಕಟ್ತೀವಿ. ಇವತ್ತು ಬಸ್ ಮುಂಚೆ.
ಸರ್, ಅದೇನೋ ಮೇಲೆ ಕ್ರೇನಲ್ಲಿ ಇಡ್ತಾರಲ್ಲ, ಅದೇನದು?
ಅದು ಈಗ ಇತ್ತೀಚೆಗೆ ಈಗ ನಾವ್ ಹೆಂಗದೀವಿ ಅಂದ್ರೆ ಎಲ್ಲರೂ ನಮ್ಮ ರೀತಿ ಕೆಲಸ ಮಾಡೋರು ಯಾರು ಇರೋದಿಲ್ಲ. ಹಂಗಾಗಿ ಈಗ ನಾವು ನಂತರ ಈ ಕ್ರೇನ್ ತರ್ಸಕ್ ಹಚ್ಚಿವಿ.
ಹಾ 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 ಹಾ
ನಾ ಕ್ರೇನ್ ಅಂತ ತರಿಸ್ತಿದ್ದಿಲ್ಲ.
ಅಲ್ಲ, ಅದೇನದು ಅದು ಮೇಲೆ ಇಡ್ತಾರಲ್ಲ?
ಜಲ್ಲಿ ಸರ್.
ಜಲ್ಲಿ, ಜಲ್ಲಿ ಅಂತ.
ಜಲ್ಲಿ, ಏನದು ಜಲ್ಲಿ ಅಂದ್ರೆ?
ಇವರು ಮ್ಯಾಲ್ದಾರ ಮಾಡಿ ಕೊಡ್ತಾರೆ ಸರ್.
ಹಾ ಹಾ ಹಾ.
ಅವರು ಐದಾರ ಅವ್ರಿಗೆ ದೇವಸ್ಥಾನ ಕಡೆಗಿದ್ದ ಗಡ್ಡಿ ಕೊಟ್ಟೈತಿ.
ಹಾ ಹಾ ಹಾ.
ಗಡ್ಡಿ ಕೊಟ್ಟೈತಿ. ಹಂಗಾಗಿ ನಂತರ ಅವರು ವರ್ಷ ಬಿದಿರಿನ ಜಲ್ಲಿ ಮಾಡಿಕೊಡ್ತಾರೆ.
ಹ್ಮ್ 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 ಸೊ ಇದು ಸರ್, ಇದು ತೇರ್ನ ನೀವು ಯಾವಾಗ ಸಿಟಿ ಒಳಗ್ ತರ್ತೀರಾ?
ಸಿಟಿ ಒಳಗೆ? ಸಿಟಿ ಒಳಗೆ ಅಂದ್ರೆ ಅಲ್ಲಿ ನಮ್ದು ಏನು ಸೆಟ್ ಐತಿ.
ಹೌದೌದು.
ದೇವ್ರ ಬಡ ಸೆಟ್ ಐತಿ. ಅಮಾವಾಸ್ಯಾಗ 5 ದಿನಕ್ಕೆ ನಾವು
ತರ್ತೀರಾ?
ಅಮಾವಾಸ್ಯಾಗ 5 ದಿನಕ್ಕೆ ನಂತರ ನಾವು ಹೊರಗೆ.
ಸೊ ಯಾರಂದ್ರೆ ಯಾರು ಮುಟ್ಟಂಗಿಲ್ಲ, ನಿಯಮ ನಿಷ್ಠೆಗಳು ಇರ್ತಾವಲ್ವಾ ಇದು?
ಹೌದು.
ಸೊ ಏನಾದ್ರ ಬಗ್ಗೆ ಏನಾದ್ರು ಗೊತ್ತಾ? ದೇವ್ರನ್ನ ಮುಟ್ಟೋದು, ಒಳಗಡೆ ಇಡ್ತಾರಲ್ಲ ದೇವ್ರನ್ನ, ಅದು ಎಲ್ಲ ಯಾರು ಮಾಡೋದು ಅದು?
ಎಲ್ಲ ನಾವು ಸ್ವಾಮಿಗಳು ಮಾಡ್ತಾರೆ.
ಸ್ವಾಮಿಗಳು ಮಾಡ್ತಾರೆ.
ಇಲ್ಲಿ ನಮ್ಮ ಕೊಟ್ಟೂರ್ನವರು ಅದಾರ. ಬೀಗರು ಐನಹಳ್ಳಿಯಲ್ಲೇ ಅದಾರ.
ಈಗ ತೇರ್ ನಡೆಯಕ್ಕೆ ಇಷ್ಟು ದಿನಕ್ಕೆ ಹೊರಗಡೆ ಹಾಕ್ತೀವಿ ಗಾಡಿ ಅಂತ ಕೇಳ್ತಾರೆ. ಎಷ್ಟು ದಿನಕ್ಕೆ ಹೊರಗಡೆ ಗಾಡಿ ಹೊರಗಡೆ ಹಾಕ್ತೀರಾ?
ಅಮಾವಾಸ್ಯಾಗ 5 ದಿನಕ್ಕೆ, ಭಾರತ ಅಂತ ಬರ್ತಲ್ಲ, ಅಮಾವಾಸ್ಯಾಗ 5 ದಿನಕ್ಕೆ.
ಸರಿ ಸರಿ, ಇವಾಗ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ? ಮತ್ತೆ ಇದು ಹೇಳ್ರಿ, ಎಷ್ಟು ಜನ ಸೇರ್ಬೋದು ಅಂದಾಜು ಜಾತ್ರೆಗೆ?
ನಾವು ಊಹೆ ಮಾಡೋಕ್ಕಾಗಲ್ಲ.
ಅಂದಾಜು ನೀವು ನೋಡಿರೋ ಲೆಕ್ಕದಲ್ಲಿ ಇಷ್ಟು ವರ್ಷ.
ಇರ್ಬೋದು ಅಂತ 1 ಲಕ್ಷ, 2 ಲಕ್ಷ, 10 ಲಕ್ಷ.
ಯಾಕಂದ್ರೆ ತುಂಬಾ ಕರ್ನಾಟಕದಲ್ಲೇ ತುಂಬಾ ದೊಡ್ಡ ಜಾತ್ರೆ ಇದು ಕೊಟ್ಟೂರೇಶ್ವರ ಜಾತ್ರೆ.
ನಾವು ಎಣಿಕೆ ಮಾಡೋಕ್ಕಾಗಲ್ಲ, ಲಕ್ಷಾಂತರ ಭಕ್ತರು.
ಲಕ್ಷಾಂತರ ಭಕ್ತರು, ಪಾದಯಾತ್ರಿಗಳು ಕೂಡ ಅಷ್ಟೇ, ವರ್ಷ ವರ್ಷ ಜಾಸ್ತಿನೇ.
ದಾವಣಗೆರೆ, ಹುಬ್ಬಳ್ಳಿ, ಚನ್ನಗಿರಿ, ಭದ್ರಾವತಿ ಬಹಳ ಕಡೆಗಿದ್ದ, ಶಿವಮೊಗ್ಗ ಬಹಳ ಕಡೆಗಿದ್ದ ನಡ್ಕೊಂಡ್ ಬರ್ತಾರೆ ದೇವಸ್ಥಾನಕ್ಕೆ. ಏನಪ್ಪ.